ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ 5-6 ವರ್ಷಗಳಿಂದ ಕುಂಡಲಿನಿ ಆಕ್ಟಿವೇಶನ್ ಕ್ಲಾಸ್ 1 ವರ್ಷದ ಕೋರ್ಸನ್ನು ನಾವು ಕೊಡ್ತಾ ಬಂದಿದ್ದೇವೆ. ಇದೇನೆಂದರೆ, ಪ್ರಾಚೀನ ಗುರುಕುಲಗಳಲ್ಲಿ ಈ ವಿದ್ಯೆಯನ್ನು, ಈ ಬ್ರಹ್ಮವಿದ್ಯೆಯನ್ನು ಪಡೆಯೋದಕ್ಕೆ 10 ವರ್ಷ, 12 ವರ್ಷ, 15 ವರ್ಷ ಬೇಕಾಗಿತ್ತು. ಆದರೆ ನಾವು ಅದನ್ನು ಶಾರ್ಟ್ ಮಾಡಿಬಿಟ್ಟು ಕೇವಲ 1 ವರ್ಷದ ಕೋರ್ಸ್ ಆಗಿ ಕೊಡ್ತಾ ಇದ್ದೇವೆ. ಆನ್ಲೈನಲ್ಲೂ ದೀಕ್ಷೆ ಇರುತ್ತೆ, ಆಫ್ಲೈನಲ್ಲೂ ದೀಕ್ಷೆ ಇರುತ್ತೆ. ಆಫ್ಲೈನಲ್ಲಿ ಭಾನುವಾರ ಮಾತ್ರ ನೇರ ದೀಕ್ಷೆ ಇರುತ್ತೆ. ಆನ್ಲೈನಲ್ಲಿ ನೀವು ಯಾವಾಗ ಬೇಕಾದರೂ ತಗೋಬೋದು. ಗುರು ಕಾಣಿಕೆಯನ್ನು ಸಲ್ಲಿಸಿ ನಿಮಗೆ ಯಾವ ದಿನ ಬೇಕಾದರೂ ನೀವು ಆನ್ಲೈನಲ್ಲಿ ದೀಕ್ಷೆ ತಗೋಬೋದು. ವಯೋಮಿತಿ ಬಂದು 18 ವರ್ಷದಿಂದ 45 ವಯಸ್ಸು ಒಳಗಿರುವಂಥ ಸ್ತ್ರೀ ಮತ್ತು ಪುರುಷರಿಗೆ. ಆಮೇಲೆ 45 ವಯಸ್ಸಿನಿಂದ 55 ವಯಸ್ಸು ಒಳಗಿರುವಂಥವರಿಗೆ ಕುಂಡಲಿನಿ ಭಾಗ 2 ಇರುತ್ತೆ. ಒಂದನೇ ಭಾಗ 1 ವರ್ಷದ ಕೋರ್ಸ್ ಆಗಿರುತ್ತೆ, ಎರಡನೇ ಭಾಗ 3 ವರ್ಷದ ಕೋರ್ಸ್ ಆಗಿರುತ್ತೆ. ಇದನ್ನ ಎಲ್ಲರೂ ಸದ್ವಿನಿಯೋಗ ಮಾಡ್ಕೋಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಅನಂತರ ಸ್ನೇಹಿತರೆ, ನಮ್ಮ ಯೂಟ್ಯೂಬಲ್ಲಿ ಬಲಗಡೆ ಮೇಲ್ಗಡೆ CC ಸಬ್ ಟೈಟಲ್ ಅಂತ ಇರುತ್ತೆ. ನೀವು ಅದನ್ನು ಆನ್ ಮಾಡಿಕೊಳ್ಳಿ. ನೀವು ಅದನ್ನು ಆನ್ ಮಾಡಿಕೊಂಡ್ರೆ ನಿಮಗೆ ಯಾವ ಭಾಷೆ ಬೇಕೋ ಆ ಭಾಷೆಯಲ್ಲಿ ಕೆಳಗಡೆ ಸ್ಕ್ರೋಲ್ ಆಗಿ ಬರ್ತಾ ಇರುತ್ತೆ. ಆಮೇಲೆ ಇನ್ನೊಂದು, ನಮ್ಮ ಯೂಟ್ಯೂಬಲ್ಲಿ ಪ್ಲೇಲಿಸ್ಟ್ ಮಾಡಿದ್ದೇವೆ. ನಮ್ಮ ಹತ್ತಿರ ಸಾಧನೆ ಮಾಡಿದಂಥ ಎಲ್ಲ ಸಾಧಕರ ಅನುಭವ, ಅಭಿಪ್ರಾಯ, ಅನಿಸಿಕೆಗಳನ್ನು ನಾವು ವಿಡಿಯೋ ಮಾಡಕ್ಕಿದ್ದೇವೆ. ಅದರ ಜೊತೆಗೆ ಅವರು ಯಾವ ಊರಿನವರು, ಆಮೇಲೆ ಅವರ ಫೋನ್ ನಂಬರ್ ಕೂಡ ಹಾಕಿದ್ದೇವೆ. ನಿಮಗೇನಾದರೂ ಸಂದೇಹ ಇದ್ರೆ ಅಥವಾ ಅವರು ನಿಮ್ಮ ಸುತ್ತಮುತ್ತ ಇದ್ರೆ ಅವರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಅವ್ರ ಹತ್ರ ಹೋಗಿ ನಮ್ಮ ಈ 1 ವರ್ಷದ ಕೋರ್ಸ್ ಏನಿದೆ ಅದರ ಬಗ್ಗೆ ಮಾಹಿತಿ ಪಡ್ಕೋಬಹುದು. ನಿಮಗೇನಾದರೂ ಕಲಿಬೇಕು ಅಂತ ಆಸಕ್ತಿ ಬಂತು ಅಂದ್ರೆ ನೀವು ನೇರವಾಗಿ ನಮ್ಮ ಹತ್ರ ಭಾನುವಾರ ದಿವಸ ಬಂದು ದೀಕ್ಷೆ ತಗೋಬಹುದು ಅಥವಾ ಆನ್ಲೈನ್ನಲ್ಲಿ ಕೂಡ ದೀಕ್ಷೆ ತಗೋಬಹುದು. ಆಮೇಲೆ ನಾವು ಹೇಳುವಂತ ಎಲ್ಲಾ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡಬೇಕು. ನಿಮ್ಮ ಸ್ವಂತ ಬುದ್ಧಿಯನ್ನ ಉಪಯೋಗ ಮಾಡಕ್ ಹೋಗಬಾರ್ದು. ಸ್ನೇಹಿತರೆ, ಇದು ರುದ್ರಾಕ್ಷಿ ಮರದಲ್ಲಿದೆ. ಇವರು ಇಟ್ಟಿದ್ದಾರೋ ಅಥವಾ ಮರದಲ್ಲಿ ತಂದಿದ್ದಾರೋ ನೀವೇ ಕಮೆಂಟ್ ಮಾಡಬೇಕು.
ಬನ್ನಿ.
ಹಾಂ, ಕರೆಕ್ಟ್.
ಹಾಂ.
ಅವ್ರು ನವೀನ್ ಅವರು ಯಾವ್ದು ಮಣಿ ಮಾಡಿದ್ರು? ಕರೆ ಬುತ್ತಾಳೆ ಮಣಿ, ಕರೆಕ್ಟ್.
ಕರೆ ಬುತ್ತಾಳೆ.
ಕರೆ ಬುತ್ತಾಳೆ ಮಣಿ ಮಾಡಿದ್ರಂತೆ.
ಯಾರು, ನವೀನ?
ನವೀನ್ ಅವರು.
ಹಾಂ ಹಾಂ ಎಲ್ಲಿದೆ ಕರೆ ಬುತ್ತಾಳೆ?
ಅವ್ರ ಹತ್ರ.
ಅವ್ರ ಹತ್ರ ಇದೆಯಾ?
ಅದಕ್ಕೆ ನಾನು ಕೇಳೋಣ ಅಂತ ಫೋನ್ ಮಾಡಿದ್ದೆ.
ಹಾಂ.
ಅದು ಮಣಿ ಸರ ಎಷ್ಟಾಗುತ್ತೆ ಅಂತ.
ಸ್ನೇಹಿತರೆ, ಈಗ ನಾವು 8 ಇಲ್ಲ 9 ಕಿಲೋಮೀಟ್ರ್ ನಡೆದೀವಿ. 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಗಿರಿ ಪ್ರದಕ್ಷಿಣೆ. 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿ ಒಂದು ಕಡೆ ಒಂದು ಗ್ಲಾಸ್ ನೀರು ಒಂದು ಕುಡ್ದೀವಿ ಅಷ್ಟೇ. ಮತ್ತು ಏನೂ ತಿಂದಿಲ್ಲ, ಏನು ಕುಡ್ದಿಲ್ಲ. ಒಂದು ಗ್ಲಾಸ್ ನೀರು ಒಂದೇ ಕುಡಿದಿರೋದು. ಇದು ಕಂಟಿನ್ಯೂಸ್ ಆಗಿ ನಡೀತಾ ಇದ್ದೀವಿ. ಈಗ 7:45 ಹತ್ರ 8 ಗಂಟೆ ಆಯಿತು. 7:50, 7:50 ಆಯ್ತು. ಕಂಟಿನ್ಯೂಸ್ ಆಗಿ ನಡೀತಾ ಇದ್ದೀವಿ. ಇನ್ನೊಂದು 5ರಿಂದ 6 ಕಿಲೋಮೀಟ್ರ್ ಇದೆ ಗಿರಿ ಪ್ರದಕ್ಷಿಣೆ. ಇನ್ನೊಂದು 5ರಿಂದ 6 ಕಿಲೋಮೀಟ್ರ್ ಇದೆ. ಅಯ್ಯಮ್ ಗಾಡಿಯಲ್ಲಿ ತಪ್ಪಿದ್ಲಾ?
ಹಾಂ.
ಅಂದರೆ ಬೆಟ್ಟ ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಸುಂದರವಾಗಿ ಕಾಣ್ತಾ ಇದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಇವತ್ತು ಮುಗಿದು ಬಿಡ್ತು ಬಿಡಿ,
ಹಾಂ.
ಇವತ್ತು ಮುಗೀತೆ, ಇವತ್ತೇ ಹೋಗ್ಬೋದು ನಾವು ಅಲ್ವಾ?
ಇವತ್ತು ನೈಟ್ ಹೊರಟ್ಬಿಡೋಣ ತಿರುಪತಿಗೆ.
ಹಾಂ, ಬೇಗ ಆಯ್ತಂದರೆ
ತಿರುಪತಿ ನೈಟ್ ಹೊರಟ್ಬಿಡೋಣ. ಹೆಂಗಿದ್ರು 7:30 ನಾವು ಡೆಲಿವರಿ ಇದು ಮಾಡ್ಬಿಟ್ಟು ಚೆಕ್ಔಟ್ ಮಾಡ್ಬಿಟ್ಟು ಹೊರಟ್ಬಿಡೋಣ.
ಹಾಂ
ಹೆಂಗಿದ್ರು 10 ಗಂಟೆ ಟ್ರೈನ್ ಐತಲ್ಲ.
ಹತ್ತಲ್ಲ.
ಹಾಂ, 10 ಗಂಟೆ ಟ್ರೈನ್
ಚಂದ್ರಲಿಂಗಂ,
ಚಂದ್ರಲಿಂಗ, ಚಂದಿರ.
ಚಂದ್ರಲಿಂಗಂ, ಚಂದಿರಲಿಂಗಂ, ಚಂದ್ರಲಿಂಗಂ ಗಿರಿವಲ್ಲಂ ಡಿಸ್ಟೆನ್ಸ್ ಲೆಫ್ಟ್ 5 ಕಿಲೋಮೀಟ್ರ್ ಉಳಿದಿವೆ. ಚಂದ್ರಲಿಂಗಂ.
ಇನ್ನು 1 ಅವರ್ ಇಡಬೇಕು.
ಹಾಂ.
ಇನ್ನು 1 ಅವರ್ ಇಡಬೇಕು.
ಹಾಂ.
9 ಗಂಟೆಗೆ ಹೋಗ್ತೀನಿ ಹಂಗಾರೆ. ಶ್ರೀ ಲೋಭ ಮಾತಾ.
ಶಿವ.
ಅಗಸ್ತ್ಯ.
ಶಿವಲಿಂಗ ಅದು.
ವೆಂಕಟ ಅಭಿರಾಮಲಿಂಗ.
ಸ್ನೇಹಿತರೆ, ಯೋಗದ ಸತ್ಸಂಗ ಸೊಸೈಟಿ ಆಫ್ ಇಂಡಿಯಾ ಕ್ರಿಯಾ ಯೋಗದ ಒಂದು ಬ್ರಾಂಚ್ ನೋಡ್ತಾ ಇದ್ರೆ, ಕ್ರಿಯಾ ಯೋಗದ ಮಹಾವತಾರ ಬಾಬಾಜಿ ಹಾಗೂ ಯೋಗಾನಂದರು, ಮಹಾವತಾರ ಬಾಬಾಜಿ ಯೋಗಾನಂದರು ಒಂದು ಸೆಂಟರ್ ಇಲ್ಲಿ ನೋಡ್ತಾ ಇದ್ದೀರಾ. ಗುರು ಯೋಗ ಮಹಿಮಾ.
ಡಿಸ್ಟೆನ್ಸ್ ಐತಿ, ಬಟ್ ನಡುವೆ ಯಾರಿಲ್ಲ. ಇವ್ನು ಮುಂದೆ ಚಕ್ಕ ದರ್ಶನ.
ಇದು ಬೆಟ್ಟಕ್ಕೆ ಹತ್ರ ಆಯ್ತು ಇವಾಗ.
ಹಾಂ.
ಸ್ವಲ್ಪ ಕಾಡಿದೆ.
ನೋಡಿ.
ಫುಡ್ ಬ್ಯಾಂಕ್ ಮಾಡಿದ್ದಾರೆ. ಮಜ್ಜಿಗೆ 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 ಯಾವುದು ಬೇಡ, ಹೋಗೋದಷ್ಟೇ. ಹಾಂ ಹಾಂ.
ಹಿಂದೆ ಬರೋರೆಲ್ಲ ಕುಡಿತಾರೆ ಮಜ್ಜಿಗೆ ನೀರು.
ಹಾಂ.
ಚೆನ್ನಾಗಿ.
ಯಾವುದು? ಕುಬೇರಲಿಂಗ.
ಕುಬೇರನು ಕುಬೇರನ.
ಕುಬೇರನ್ ಹೋಗಿ ಕುಬೇರೆ ಮಾಡಿದ್ದಾರೆ ಅವರು. ಏನು ಮಾತಾಡ್ತಾರಪ್ಪ. ಕುಬೇರಲಿಂಗ, ಕುಬೇರಲಿಂಗ ನೋಡ್ಬೇಕು. ಇಲ್ಲೇ ಬಿಡು ಚಪ್ಪಲಿ. ಕುಬೇರಲಿಂಗ 10 ಕಿಲೋಮೀಟ್ರ್ ಆಯ್ತು ಇಲ್ಲಿಗೆ. ಕುಬೇರಲಿಂಗ ಪೂಜೆ ನಡೀತಾ ಇದೆ. ಇಲ್ಲಿಗೆ 10 ಕಿಲೋಮೀಟ್ರ್ ಆಗುತ್ತೆ ಕುಬೇರಲಿಂಗಗೆ. ಕುಬೇರಲಿಂಗ 10 ಕಿಲೋಮೀಟ್ರ್ ಕುಬೇರಲಿಂಗ. ಕುಬೇರಲಿಂಗ ದರ್ಶನ ಮಾಡ್ಕೊಂಡಿವಿ. ಇಲ್ಲಿಗೆ 10 ಕಿಲೋಮೀಟ್ರ್ ಆಯಿತು. ಇನ್ನೂ 4 ಕಿಲೋಮೀಟ್ರ್ ಬ್ಯಾಲೆನ್ಸ್ ಇದೆ. 4 ಕಿಲೋಮೀಟ್ರ್.
உனக்கு நம்ம வயசு.
10 ಕಿಲೋಮೀಟ್ರ್ ಬಂದ್ವಿ. ಇನ್ನು 4 ಕಿಲೋಮೀಟ್ರ್ ಬಾಕಿ ಇದೆ. ಬಾಕಿ 4 ಕಿಲೋಮೀಟ್ರ್ ಇದೆ.
ಈಶಾನ್ಯ ಲಿಂಗಮ್ಮ.
ಈಶಾನ್ಯ ಇಲ್ಲಿ ಬಂದು 12 ಕಿಲೋಮೀಟ್ರ್.
ಹಾಂ, ಈಶಾನ್ಯ ಲಿಂಗಮ್ ಬಂದ್ವಿ. ಇಲ್ಲಿಗೆ 12 ಕಿಲೋಮೀಟ್ರ್ ಆಗುತ್ತೆ. ಇಲ್ಲೇ ಬಿಡಿ ಚಪ್ಪಲಿ.
2 ಕಿಲೋಮೀಟ್ರ್ ಇದಪ್ಪ.
ಹಾಂ, ಈಶಾನ್ಯ ಲಿಂಗಮ್ ಬಂದಿದ್ದೀವಿ. ಇಲ್ಲಿಗೆ 12 ಕಿಲೋಮೀಟ್ರ್ ಆಗುತ್ತೆ. ಏ ದಾರಿ ನಿಂತ್ಕೊಂಡ್ಬಿಡ್ತಾರೆ. ಈಶಾನ್ಯ ಲಿಂಗಮ್ ಇಲ್ಲಿಗೆ ಒಂದು 12 ಕಿಲೋಮೀಟ್ರ್ ಆಗುತ್ತೆ. ಇನ್ನೊಂದು 2 ಕಿಲೋಮೀಟ್ರ್ ಬ್ಯಾಲೆನ್ಸ್. ಬಂದು ನೋಡಪ್ಪ ರೈಸ್, ಬಂದು ನೋಡು ರೈಸ್.
ರೈಸ್. ಹಾಂ, ಹೆಂಗೆ ಬರ್ತದ? ಒರಿಜಿನಲ್ ಹಂಗೆ ಬರುತ್ತಾ?
ಹಾಂ ಹಾಂ,
ಒರಿಜಿನಲ್ ಚೀಲದಲ್ಲಿ ಬರುತ್ತೆ ಗುರುಗಳ. ಒರಿಜಿನಲ್ ಬಾಕ್ಸಲ್ಲಿ ಬರೋದು.
ಚೀಲದಾಗ ಗಾಡಿಗೆ ಇಟ್ಕೊಂಬರ್ತದ್ರು ಅವ್ರು.
ಆ ಥರ ಅದು ಪೆಂಡಿ ಪೆಂಡಿ ಬಾಕ್ಸಲ್ಲಿ ಬರೋದು ಅದು.
ಹೌದಾ? ರೈಸ್.
ಒರಿಜಿನಲ್ ಬಂದರೆ ಬಾಕ್ಸ್ ಬಾಕ್ಸ್ ಬರುತ್ತೆ ಅದು.
ಹಾಂ,
ನೀವು ಓಪನ್ ಮಾಡಿದ್ರೆ ಇಲ್ಲೇ ಓಪನ್ ಮಾಡ್ಬೇಕು.
ಓಕೆ.
ಅದು ಚೀಲದಾಗ ಇಕ್ಕೊಂಬರೋಕೆ ಚಾನ್ಸೇ ಇಲ್ಲ.
5 ಸೆಕೆಂಡ್ ಕುಡಿಯುವಂಥ ಕಬ್ಬಿನ ಹಾಲು ಕುಡಿಯುವಂಥವ್ರ ಹೆಸರುವಾಗಿರಿ ಸಾಧಕರೇ. ಯಾಕಂದ್ರೆ ಆ ಐಸ್ ಎಲ್ಲಿಂದ ಬಂದಿರ್ತೋ ಗೊತ್ತಾಗೋದಿಲ್ಲ, ಅದರಲ್ಲಿ ಹುಳನೂ ಇರ್ಬೋದು, ನಮಗೆ ಗೊತ್ತಿರಲಿಲ್ಲ ಇದೆಲ್ಲ. ಯಾವ ಲಿಂಗ ಇದು?
ಇದು ಈಶಾನ್ಯ ಲಿಂಗ.
ಈಶಾನ್ಯ ಲಿಂಗ. ಈಶಾನ್ಯ ಲಿಂಗ ಮುಗೀತು. ಇನ್ನೇನು ಹತ್ರ ಬಂದ್ವಿ, ಇನ್ನೊಂದು 2 ಕಿಲೋಮೀಟ್ರ್ ಇದೆ. ಆಯಿತು. ನಾನೇನು ಅಂದ್ಕೊಂಡಿದ್ದೆ, ಎಷ್ಟು 12 ಆಗುತ್ತಾ 11 ಆಗುತ್ತೆ ಅಂದ್ಕೊಂಡಿದ್ದೆ.
ನಿಮ್ಮ ಲೆಕ್ಕಕ್ಕೆ 7 ಅವರ್ ಲೆಕ್ಕ, ಈ 4 ಅವರ್ಗೆ ಮುಗೀತು ನಮ್ದು.
ಹಾಂ, ಅಂದರೆ ನಿಂತಿಲ್ಲಲ್ಲ, ನಿಂತರೆ ಅದು ಆಗುತ್ತೆ ಲೆಕ್ಕ, ನಿಂತ್ಕೊಂಡ್ರೆ ಅದು ಲೆಕ್ಕ ಆಗುತ್ತೆ.
ನಿಂತಿಲ್ಲ.
ಎಲ್ಲ ದೇವಸ್ಥಾನ ಒಳಗಡೆ ಹೋಗಿ ಬರ್ತೀನಿ ಅಂದರೆ ಸಂಜೆ ಆಗುತ್ತೆ. ಶಿವಲಿಂಗ ಎಲ್ಲ ದರ್ಶನ ಮಾಡ್ಕೊಂಡು ಒಂದೇ ಹಾಂ, ಮೇನ್ ಇರೋದೇ ಅಷ್ಟೇ.
ಶಿವಲಿಂಗ ಎಲ್ಲ ಆಯ್ತು.
ಎಲ್ಲ ಶಿವಲಿಂಗ ದರ್ಶನ ಮಾಡ್ಕೊಂಡು ಅರುಣಾಚಲೇಶ್ವರನ ದರ್ಶನ ಮಾಡ್ಕೋಬೇಕು.
ನಂದೇ ಹೇಳ್ತೀನಿ, ನಾನು ತಗೊಂಡು.